ಬಂಡಾಯ ಶಾಸಕರ ಮೊದಲ ಅಜೆಂಡಾ ಸಕ್ಸಸ್ಫುಲ್ ಆಗಿದೆ. ಮುನಿಯಪ್ಪ ಅವರ ಅಳಿಯನಿಗೆ ಟಿಕೆಟ್ ಮಿಸ್ ಆಗಿದೆ ಸದ್ಯದ ಮಟ್ಟಿಗಂತೂ. ಸದ್ಯ ಕೋಲಾರ ಟಿಕೆಟ್ ಅನ್ನ ಹೋಲ್ಡ್ ಮಾಡಲಾಗಿದೆ. ಇವತ್ತು ಸಾಯಂಕಾಲ ಸಭೆ ನಡೆಸಲಾಗುತ್ತೆ. ಸಾಯಂಕಾಲದ ಸಭೆಯ ಬಳಿಕ ಟಿಕೆಟ್ ಫೈನಲ್ ಆಗುತ್ತೆ. ಬಂಡಾಯ ಶಾಸಕರ ಬಂಡಾಯಕ್ಕೆ ಫಸ್ಟ್ ರಿಸಲ್ಟ್ ಸಿಕ್ಕಿದೆ ಅವರಿಗೆ. ಸದ್ಯದ ಮಟ್ಟಿಗೆ ಕೋಲಾರ ಟಿಕೆಟ್ ಅನ್ನ ಹೋಲ್ಡ್ ಮಾಡಲಾಗಿದೆ. ಮುನಿಯಪ್ಪ ಅವರ ಅಳಿಯ ಚಿಕ್ಕಪೆದ್ದಣ್ಣನಿಗೆ ಟಿಕೆಟ್ ಕೊಡಲಾಗಿತ್ತು. ಆದ್ರೆ ಇದೀಗ ತೀವ್ರ ವಿರೋಧ ಬಂಡಾಯದ ಹಿನ್ನೆಲೆಯಲ್ಲಿ ಆ ಟಿಕೆಟ್ ಅನ್ನ ರದ್ದು ಮಾಡಲಾಗಿದೆ. ಸದ್ಯ ಸಭೆ ನಡೆಸ್ತಾ ಇದ್ದಾರೆ. ಸಿಎಂ ಡಿಸಿಎಂ ಕೂಡ ಎಂಟರ್ ಆಗಿದ್ದಾರೆ. ಸೊ ಅವರು ಬಂಡಾಯವನ್ನ ಶಮನಗೊಳಿಸುವಲ್ಲಿ ಸಕ್ಸಸ್ಫುಲ್ ಆಗ್ತಾರಾ ಕಾದು ನೋಡ್ಬೇಕಾಗಿದೆ. ಸದ್ಯದ ಮಟ್ಟಿಗೆ ರಾಜೀನಾಮೆ ಪರ್ವವನ್ನು ಕೂಡ ತಡೆ ಹಿಡಿಯಲಾಗಿದೆ. ಮೊದಲ ಅಜೆಂಡಾ ಸಕ್ಸಸ್ ಆಗಿದೆ. ಮೊದಲ ಸ್ಟೆಪ್ ಅಲ್ಲಿ ಸಕ್ಸಸ್ಫುಲ್ ಆಗಿದ್ದಾರೆ ಬಂಡಾಯ ಶಾಸಕರು. ಸೊ ದೊಡ್ಡ ಹೈಡ್ರಾಮಾ ನಡೀತು ವಿಧಾನಸೌಧದಲ್ಲಿ. ನಾವು ನೋಡಿದ್ವಿ ಎಷ್ಟು ದೊಡ್ಡ ಪ್ರಮಾಣದ ಹೈಡ್ರಾಮಾ ನಡೀತು. ಮೂರು ಶಾಸಕರು ಬಂದ್ರು ಕೋಲಾರದಿಂದ. ಅವರು ಸ್ಪೀಕರ್ಗೆ ರಾಜೀನಾಮೆ ಕೊಡ್ತೀವಿ ಅಂತ ಬಂದ್ರು. ಇಲ್ಲಿ ಸ್ಪೀಕರ್ ಸಿಗದೆ ಹೋದ್ರೆ ಮಂಗಳೂರಿಗಾದ್ರೂ ಫ್ಲೈಟ್ ಅಲ್ಲಿ ಹತ್ಕೊಂಡೋಗಿ ಅಲ್ಲಾದ್ರೂ ರಾಜೀನಾಮೆ ಕೊಡ್ತೀವಿ ಅಂತ ಅಷ್ಟರ ಮಟ್ಟಿಗೆ ತಮ್ಮ ಬಂಡಾಯವನ್ನ ಬಹಳ ಬಹಿರಂಗವಾಗಿಯೇ ವ್ಯಕ್ತಪಡಿಸಿದ್ರು. ಅಲ್ಲಿ ಕೋಲಾರದಲ್ಲಿ ಏನೂ ಆಗುವ ಸಂಭವ ಇತ್ತು ಅಂದ್ರೆ ಮುನಿಯಪ್ಪನವರ ಅಳಿಯನಿಗೆ ಟಿಕೆಟ್ ಕೊಟ್ರೆ ನಾವು ರಾಜೀನಾಮೆ ಕೊಡ್ತೀವಿ ಅಂತಂದ್ರು. ಅದ್ರ ಜೊತೆಗೆ ಕಾಂಗ್ರೆಸ್ನಲ್ಲಿ ಒಳ ಬೇಗುದು ಇನ್ನಷ್ಟು ಸ್ಪಷ್ಟವಾಗಿ ಬೀದಿಗೆ ಬಿತ್ತು ಅಂತ ಹೇಳಬೇಕು. ಆ ನಂತರದಲ್ಲಿ ಇದೀಗ ಸಿದ್ದರಾಮಯ್ಯ, DK Shivakumar enter ಆಗ್ತಾ ಇದ್ದಾರೆ ಅಂತ ಹೇಳಲಾಗ್ತಾ ಇದೆ. ಕೋಲಾರದ ಬೇಗುದಿಯನ್ನ ತಣಿಸೋದಕ್ಕೆ ಅವರಿಬ್ರು ಕೂಡ ಬಂಡಾಯವನ್ನ ಶಮನ ಮಾಡೋದಕ್ಕೆ ಸ್ಟ್ರಾಟಜಿ ರೂಪಿಸ್ತಾ ಇದ್ದಾರೆ ಅಂತ ಹೇಳಲಾಗ್ತಾ ಇದೆ. ಸಾಯಂಕಾಲ ಸಭೆ ಕರೆದಿದ್ದಾರೆ. ಆ ಸಭೆಯಲ್ಲಿ ಬಹುಶಃ ಈ ಮೂವರನ್ನು ಕೂಡ ಕೂರಿಸಿಕೊಂಡು ಚರ್ಚೆ ಮಾಡ್ತಾರಾ, KH Muniyappa ಅವ್ರ ಜೊತೆನೂ ಚರ್ಚೆ ಮಾಡ್ತಾರಾ? ಸದ್ಯದ ಮಟ್ಟಿಗೆ KH Muniyappa ಅವರ ಅಳಿಯನವರಿಗೆ ಕೊಟ್ಟಿರ್ತಕ್ಕಂಥ ಟಿಕೆಟ್ ಅನ್ನ ಹೋಲ್ಡ್ ಮಾಡಲಾಗಿದೆ. ಸೊ ಕೋಲಾರದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಲ್ಲಿ ನಡೆದಿರ್ತಕ್ಕಂಥ ಕಾಳಗಕ್ಕೆ ಮುನಿಯಪ್ಪ ರಿಯಾಕ್ಟ್ ಮಾಡಿದ್ದಾರೆ. ಯಾವುದಕ್ಕೂ ಜಗ್ಗಲ್ಲ, don't care ಅನ್ನೋ ಆಟಿಟ್ಯೂಡ್ ಅನ್ನ KH Muniyappa ತೋರಿಸಿದ್ದಾರೆ. ಬಹಳ ಸೀನಿಯರ್ ಅವರು ರಾಜಕೀಯದಲ್ಲಿ, ಆದ್ರೆ ಮೊದಲಿಂದನೂ ಇದೇ ಒಂದು ಆಟಿಟ್ಯೂಡ್ ಅನ್ನ ಮೇಂಟೈನ್ ಮಾಡ್ಕೊಂಡು ಬಂದ್ರು. ಎಲ್ಲವನ್ನೂ ಹೈಕಮಾಂಡ್ ನಿರ್ಧಾರ ಮಾಡುತ್ತೆ ಅಂತ KH Muniyappa ಹೇಳಿದ್ದಾರೆ. ಬೆಂಗಳೂರಿನಲ್ಲಿ ಸಚಿವ ಮುನಿಯಪ್ಪ ಹೇಳಿಕೆ ಕೊಟ್ಟಿರ್ತಕ್ಕಂಥದ್ದು. ಬೆಳಗ್ಗೆ ಕೂಡ ಅವರು ಅವರ ಅಳಿಯನಿಗೆ ಟಿಕೆಟ್ ಸಿಕ್ಕಿರೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದೇ ಒಂದು ಮನೋಭಾವದಲ್ಲಿ ಮಾತನಾಡಿದ್ರು. ರಾಜೀನಾಮೆ ಕೊಡುವಂತ ಶಾಸಕರನ್ನೇ ಕೇಳಿ ನೀವು, ಅವ್ರು ಯಾಕೆ ರಾಜೀನಾಮೆ ಕೊಡ್ತಾ ಇದ್ದಾರೆ ಅಂತ. ನನ್ನ ಅಳಿಯನಿಗೆ ಟಿಕೆಟ್ ಅನ್ನ ಹೈಕಮಾಂಡ್ ಕೊಟ್ಟಿದೆ ಅಂತ ಹೇಳಿದ್ರು.
ನಮ್ಮ ಡಿಮ್ಯಾಂಡ್ ಏನಂದರೆ, 1952ರಿಂದ ಕೋಲಾರಲ್ಲಿ ರಿಸರ್ವ್ ಕಾನ್ಸ್ಟಿಟ್ಯೂನ್ಸಿ ಇದೆ ಪಾರ್ಲಿಮೆಂಟ್.
ಇವತ್ತನ್ನ ಒಂದು ಇಷ್ಟು ವರ್ಷಗಳಿಂದ 52ರಿಂದ ಇವತ್ತರೆಗೂ ಯಾರಿಗೇ ಆಗಲಿ ರೈಟ್ ಕಮ್ಯುನಿಟಿ ಸಂಬಂಧಪಟ್ಟಿದ್ದ ಕ್ಯಾಂಡಿಡೇಟ್ಸ್ಗೆ ಕೊಟ್ಟಿಲ್ಲ. ಲೆಫ್ಟ್ ಕೊಟ್ಟಿದ್ದಾರೆ, ಬೋವಿಗೆ ಕೊಟ್ಟಿದ್ದಾರೆ. ಆದರೆ ನಾವು ಯಾವುದೇ ಒಂದು ಜಾತಿಯ ವಿರುದ್ಧ ಅಲ್ಲ, ಇವ್ರಿಗೂ ಒಂದು ಅವಕಾಶ ಕೊಡಿ congress ಪಾರ್ಟಿಯಲ್ಲಿ ಅಂತ ನಾವು ಕೇಳ್ತಾ ಇದೀವಿ, ಇಷ್ಟೇ ನಮ್ಮದು.
ಅಂದ್ರೆ ಈಗ ಅವ್ರು ಚಿಕ್ಕ ಪೆದ್ದಣ್ಣ ಅನ್ನೋರಿಗೆ kh muniyappa ಒತ್ತಡ ಇರ್ತಾ ಇರುವಂತದ್ದು. ಸೊ ನೀವ್ ಯಾಕೆ ಬೇಡ ಅಂತ ಇರೋದು ಕೆ ಎಚ್?
ಇಲ್ಲ, ಚಿಕ್ಕ ಪೆದ್ದನ್ನಾಗಿ ಯಾಕೆ ಬೇಡ?
ನೀವು ಬೇರೆ ಯಾರಿಗಾದ್ರೂ ಟಿಕೆಟ್ ಕೊಡಿ, ಆದ್ರೆ ಮತ್ತೆ ಏನು ನಮ್ಮ ಹಿಂದೆ ತೊಂದರೆ ಆಗಿದೆ ಅವರ ಒಂದು ಕುಟುಂಬದವರಿಗೆ ದಯವಿಟ್ಟು ಕೊಡಬೇಡಿ, ಬೇರೆ ಯಾರಿಗಾದ್ರೂ ಕೊಡಿ, ನಮ್ದು ಅಭ್ಯಂತರ ಇಲ್ಲ ಅಂತ ಹೇಳಿದ್ವಿ. ಆದ್ರೆ ಕೆಲವು ಸೂಚನೆಗಳು ಯಾವ ರೀತಿ ಬಂತು ಅಂದ್ರೆ, ಅವರು ಈ ರೀತಿಯಾಗಿ ಅವರದೇ ಕುಟುಂಬಕ್ಕೆ ಕೊಡ್ತಾ ಇದ್ದಾರೆ ಅಂತಕ್ಕಂಥ ಸೂಚನೆಗಳು ಬಂದಾಗ ನಮಗೆ ಭರವಸೆ ಕೊಟ್ಟಿದ್ರು, ಅವರನ್ನ ಕುಟುಂಬವನ್ನ ಹೊರತುಪಡಿಸಿ ಬೇರೆಯವರಿಗೆ ಕೊಡ್ತೀವಿ ಅಂತಕ್ಕಂಥದ್ದು. ಆ ಒಂದು ಮಾತಿಗೆ ನಾವು ಅವ್ರಿಗೆ ಹೈಕಮಾಂಡ್ಗೆ ಬೆಲೆ ಕೊಟ್ಕೊಂಡು ನಾವಿದ್ವಿ. ಆದ್ರೆ ಈಗ ಬೇರೆ ರೀತಿ ಪರಿಸ್ಥಿತಿಗಳು ಉದ್ಭವ ಆಗ್ತಾ ಇರೋದ್ರಿಂದ ನಾವು ಅದನ್ನ ಮತ್ತೆ ಆ ಏನು ಕಷ್ಟಗಳನ್ನ ಅನುಭವಿಸಿದ್ವಿ, ಆ ಕಷ್ಟಗಳನ್ನ ನಾವು ಅನುಭವಿಸೋ.
ಸ್ಪೀಕರ್ 4 ಗಂಟೆಗೆ ನಾನೇ ಬರ್ತೀನಿ ಅಂತ ಹೇಳಿದ್ದಾರೆ. ಅದು ಚರ್ಚೆ ಮಾಡ್ತಾ ಇದೀವಿ ನಾವು.
ಓಕೆ ಸರ್, ಏನ್ ಸರ್ ನಿಮ್ಮ ಡಿಮ್ಯಾಂಡ್ ಏನು ಇರುತ್ತೆ ಸರ್ ನಿಮ್ದು?
ಏನಿಲ್ಲ, ನಮ್ಮ ಅಭಿಪ್ರಾಯ ಕೇಳಿದ್ರು ಹೈಕಮಾಂಡು, ಲೋಕಸಭಾಗೆ ಯಾರಿಗೆ ಟಿಕೆಟ್ ಕೊಡಬೇಕು ಅಂತ. ನಾವೆಲ್ಲ ಶಾಸಕರುಗಳು ಕೂಡ ಗೆಲ್ಲೋ ರೀತಿಯಲ್ಲಿ ಕೋಲಾರ lok sabha ಕ್ಷೇತ್ರನ ಗೆಲ್ಲಿಸ್ಬೇಕಾದ್ರೆ ಒಂದು ಸಾರಿ ಕಳ್ಕೊಂಡಿದ್ವಿ ನಾವು, ಮತ್ತೆ ಕಳ್ಕೊಳೋದು ಬೇಡ ಅನ್ನೋ ರೀತಿಯಲ್ಲಿ ಎಲ್ಲ ಅಭಿಪ್ರಾಯ ಕೊಟ್ಟಿದ್ವಿ. ಆ ಅಭಿಪ್ರಾಯ ಬಿಟ್ಟು ಬೇರೆ ರೀತಿಯಲ್ಲಿ ತೀರ್ಮಾನ ತಗೊಂತಾ ಇದ್ದಾರೆ.
ಓಕೆ
ಅದರಿಂದ ನಾವು ಬೇಜಾರು ಪಟ್ಟಿದ್ದೀವಿ ನಾವು.
ಓಕೆ, ಸಿಎಂ ಏನಾದ್ರು ಕಾಲ್ ಮಾಡಿದ್ದಾರೆ ನಿಮ್ಗೆ? ಸಿಎಂ ಓಕೆ ಸರ್.
ಮಾಡಿದ್ದಾರೆ, ಮಾತಾಡ್ತಾ ಇದ್ದೀವಿ. ಸಿಎಂ ಕೂಡ ಬೇಡ ಅಂತ ಅವರು ವಾಪಸ್.
UT Khader ಅವ್ರಿಗೆ ನಾವು ಮಂಗಳೂರಿಗೆ ಬರ್ತಾ ಇದೀವಿ ಅಂತೇಳಿ 4 ಗಂಟೆ 10 ಗಂಟೆ ಫ್ಲೈಟು, 4 ಗಂಟೆ 10 ಗಂಟೆ ಫ್ಲೈಟ್ದು ಅವರಿಗೆ ಫ್ಲೈಟ್ ಟಿಕೆಟ್ಸ್ ಕಳಿಸಿದ್ದಾರೆ. ಈಗ UT Khader ಅವ್ರನ್ನ ಸಂಪರ್ಕ ಮಾಡ್ತಾ ಇದ್ದಾರೆ. UT Khader ಅವರಿಂದ ಏನ್ ಮೆಸೇಜ್ ಬರುತ್ತೋ ನೋಡಿ ಅವ್ರು ಬರ್ತಾರೆ. ಸೆಕ್ರೆಟರಿ ಅವ್ರಿಗೆ ಕೊಟ್ಟರೆ ಅದು ಅಕ್ಸೆಪ್ಟ್ ಆಗೋದಿಲ್ಲ, ನಾವು ಇನ್ ಪರ್ಸನ್ ಕೊಡಬೇಕು. ಅದು ಪ್ರೊಸೀಜರ್ ಏನಿದೆ ಅಂತ ತಿಳ್ಕೊಳ್ತಾ ಇದ್ದಾರೆ. UT Khader ಅವ್ರಿಗೂ ಸಂಪರ್ಕ ಮಾಡ್ತಾ ಇದ್ದಾರೆ. ನಾನೇ MLC ರೀ, ನಾನು ಮತ್ತೆ nasir ahmed ಹೋಗ್ತಿದೀವಿ ಅಲ್ಲಿಗೆ. ನಮ್ ಡಿಮ್ಯಾಂಡ್ ಏನು ಅಂದ್ರೆ, ನಾವು ಏನು ಒತ್ತಾಯ ಮಾಡಿದೀವಿ AICCಗೆ, ಎಲ್ಲ ಕಡೆ ಕ್ಯಾಮ್ರಾ ಇದೆ. ಈಗ ನಾವು AICCಗೆ ಮತ್ತೆ KPCCಗೆ ಮತ್ತೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ಈಗಾಗಲೇ ನಾವು ಒತ್ತಾಯ ಮಾಡಿದೀವಿ. ಕೋಲಾರ lok sabha ಕ್ಷೇತ್ರದಲ್ಲಿ ಬಲಗೈ ಸಮುದಾಯ ಹೆಚ್ಚಿಗೆ ಇದ್ದಾರೆ, ಅವ್ರಿಗೆ ಸ್ವಾತಂತ್ರ್ಯ ಬಂದಾಗಿಂದ ಇಲ್ಲಿವರೆಗೂ ಅವಕಾಶ ಕೊಟ್ಟಿಲ್ಲ, ಅವ್ರಿಗೆ ಅವಕಾಶ ಕೊಡಬೇಕು ಅಂತ ಕೇಳ್ತಾ ಇದ್ದೀವಿ. UT Khader ಅವ್ರಿಗೆ ನಾವು ಮಂಗಳೂರಿಗೆ ಬರ್ತಾ ಇದೀವಿ ಅಂತೇಳಿ 4 ಗಂಟೆ 10 ಗಂಟೆ ಫ್ಲೈಟು, 4 ಗಂಟೆ 10 ಗಂಟೆ ಫ್ಲೈಟ್ದು ಅವ್ರಿಗೆ.
ಇನ್ನಷ್ಟು ಅಪ್ಡೇಟ್ ಪಡ್ಕೊಳ್ಳೋಣ. ವಿಜಯ್ ಜೊನ್ನಳ್ಳಿ ಕನೆಕ್ಟ್ ಆಗಿದ್ದಾರೆ. ವಿಜಯ್, ಈ ಮೊಮೆಂಟ್ ಅಲ್ಲಿ ಅಪ್ಡೇಟ್ ಏನಿದೆ?
ಶ್ರೀಲಕ್ಷ್ಮಿ, congress ನಲ್ಲಿ ಬಂಡಾಯ ಭುಗಿಲೆದ್ದಿರುವಂಥದ್ದು. ಕೋಲಾರ ಟಿಕೆಟ್ ಸಂಬಂಧಪಟ್ಟಂತೆ kh muniyappa ಅಳಿಯನಿಗೆ ಕೊಡುವ ಬಗ್ಗೆ ಎಲ್ಲ congress ನ ಶಾಸಕರು ಕೂಡ ಅಸಮಾಧಾನದಿಂದ ಭುಗಿಲೆದ್ದಿರುವಂಥದ್ದು, ತಾರಕಕ್ಕೇರಿರುವಂಥದ್ದು. ಅದು ಎಷ್ಟರ ಮಟ್ಟಿಗೆ ಅಂತಂದ್ರೆ ರಾಜೀನಾಮೆ ಕೊಡುವ ಮಟ್ಟಕ್ಕೆ ಹೋಗಿರುವಂಥದ್ದು. ಖುದ್ದು ಸಚಿವ ಏನು ಬಂದು ಸುಧಾಕರ್ ಬಂದು ರಾಜೀನಾಮೆ ಕೊಡೋಕೆ ಮುಂದಾಗಿರುವಂಥದ್ದು. ಅದರ ಜೊತೆಗೆ ನಂಜೇಗೌಡರು ಕೂಡ ಬಂದಿದ್ರು, ಮಾಲೂರು ಕ್ಷೇತ್ರ ಶಾಸಕ, ಅದೇ ರೀತಿ kothnur manjunath ಕೂಡ ಬಂದಿದ್ರು. ಶಾಸಕರು ಬಂದು ರಾಜೀನಾಮೆ ಪತ್ರ ಸಮೇತ ಬಂದು ಸ್ಪೀಕರ್ ಕಚೇರಿಯಲ್ಲಿ ಕುಳಿತಿದ್ರು. ಸ್ಪೀಕರ್ ಇರ್ಲಿಲ್ಲ, ಅವರ PA ಕಚೇರಿಯಲ್ಲಿ ಕೂಡ ಕುಳಿತಿದ್ರು. ಇದಾದ ಬೆನ್ನಲ್ಲೇ ಕೂಡ ಹೈಕಮಾಂಡ್ ಎಚ್ಚೆತ್ಕೊಂಡಿರುವಂಥದ್ದು. ಹೈಕಮಾಂಡ್ ನಿಂದ ಸಂದೇಶ ಬಂದ ಕೂಡಲೇ byrathi suresh ಎದ್ದು ಬಿದ್ದು ಓಡ್ ಬಂದ್ರು. ಏನು ಶಾಸಕರ ಮನವೊಲಿಸೋ ಸಂಬಂಧಪಟ್ಟಂತೆ ಅವ್ರು ಹೇಳಿದ್ರು, ಟಿಕೆಟ್ ಈಗ ಹೋಲ್ಡ್ ಆಗಿದೆ, ಯಾವುದೇ ಕಾರಣ ಕೂಡ ಚಿಕ್ಕ ಪೆದ್ದಣ್ಣ ಅವರು ಟಿಕೆಟ್ ಅನ್ನು ಅನೌನ್ಸ್ ಮಾಡೋದಿಲ್ಲ ಅಂತ ಮನವೊಲಿಸಿದ ನಂತರ ಅವರು ಅಂದ್ರೆ ತಕ್ಷಣಕ್ಕೆ ತಕ್ಷಣಕ್ಕೆ ಭರವಸೆ ಸಿಕ್ಕ ನಂತರ ಅವರು ರಾಜೀನಾಮೆ ಕೊಡೋದನ್ನ ತೆಗೆದುಕೊಂಡು ವಾಪಸ್ಸು ಏನು ಸಿಎಂ ಸಂಬಂಧಪಟ್ಟಂತೆ ಕರೆದಂತ ಸಭೆಗೆ ಹೋಗೋದಕ್ಕೆ ನಿರ್ಧಾರ ಮಾಡಿರುವಂತದ್ದು. ಅಂದ್ರೆ ಸ್ಪೀಕರ್ ಕೂಡ ಇಲ್ಲ, ಸ್ಪೀಕರ್ ಇದ್ದಿದ್ರೆ ಖಂಡಿತವಾಗ್ಲೂ ಕೂಡ ರಾಜೀನಾಮೆ ಕೊಡ್ತಾ ಇದ್ರು. ನಾಳೆ ಸ್ಪೀಕರ್ ಬರ್ಲಿದ್ದಾರೆ. ಅವರು ಡಿಮ್ಯಾಂಡು ರಿಪಬ್ಲಿಕ್ ಕನ್ನಡಕ್ಕೆ ಮಾತಾಡ್ತಾ ಒಂದು ಮಾತನ್ನು ಹೇಳಿರುವಂತದ್ದು, ಯಾವುದೇ ಕಾರಣಕ್ಕೂ kh muniyappa ಅವರ ಅಳಿಯನಿಗೆ ಕೊಡಬಾರ್ದು ಟಿಕೆಟ್ ಚಿಕ್ಕ ಪೆದ್ದಣ್ಣವರಿಗೆ, ಒಂದು ವೇಳೆ ಕೊಟ್ರೆ ಖಂಡಿತವಾಗ್ಲೂ ಕೂಡ ಎಲ್ಲರೂ ಕೂಡ ರಾಜೀನಾಮೆ ಕೊಡ್ತೀರಂತ ಬಹಿರಂಗವಾಗಿ ಘೋಷಣೆ ಮಾಡಿರುವಂತದ್ದು. ಅಂದ್ರೆ ಕಾಂಗ್ರೆಸ್ನಲ್ಲಿ ಒಂದು ರೀತಿಯಲ್ಲಿ ಅಲ್ಲೋಲ ಕಲ್ಲೋಲ ಸೃಷ್ಟಿಯಾಗಿರುವಂತದ್ದು ಟಿಕೆಟ್ ಸಂಬಂಧಪಟ್ಟಂತೆ. ಈಗ ಇರುವಂತದ್ದು ಸಂಜೆ ಅವರ ಮನವೊಲಿಕೆಗೆ ಸಿಎಂ ಖುದ್ದು ಸಿದ್ದರಾಮಯ್ಯ ಅವರು ಎಂಟ್ರಿ ಆಗಿರುವಂತದ್ದು. ಈಗ ಕಾಂಗ್ರೆಸ್ನ ಎಲ್ಲ ಶಾಸಕರು ಅಂದ್ರೆ ಕೋಲಾರದ ಶಾಸಕರ ಸಭೆಯನ್ನ ಕರೆದಿರುವಂತದ್ದು. ಸಭೆಯಲ್ಲಿ ಏನ್ ತೀರ್ಮಾನ ಮಾಡ್ತಾರೆ ಅನ್ನೋದು ಕಾದ್ ನೋಡ್ಬೇಕು. ಒಂದೊಂದು ಬಹಳ ಸ್ಪಷ್ಟ, ಟಿಕೆಟ್ ಕೊಟ್ರೆ ಒಂದ್ ಕಡೆ ಶಾಸಕರು ಬಂಡಾಯ ಇದ್ದು ರಾಜೀನಾಮೆ ಕೊಡ್ತಾರೆ, ಕೊಡ್ಲಿಲ್ಲ ಅಂತಂದ್ರೆ kh muniyappa ಅವರು ಬಂಡಾಯ ಹೇಳ್ತಾರೆ. ಅಂದ್ರೆ ಕಾಂಗ್ರೆಸ್ ಒಂದು ರೀತಿಯಲ್ಲಿ ಇಕ್ಕಟ್ಟಿನ ಪರಿಸ್ಥಿತಿಗೆ ಸಿಲುಕಿರುವಂತದ್ದು, ದೊಡ್ಡ ಮಟ್ಟದಲ್ಲಿ ಏನು ಅಸಮಾಧಾನಕ್ಕೆ ಕಾರಣ ಆಗಿರುವಂತದ್ದು, ಭುಗಿಲೆದ್ದಿರುವಂತದ್ದು.